ಎಲ್ರಿಗೂ ನಮಸ್ಕಾರ. ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. You Pitrike Kannada ನಾಡು. ಕರ್ನಾಟಕವನ್ನು ವೈವಿಧ್ಯಮಯತೆಯ ಆಧಾರದ ಮೇಲೆ ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ: ಕರಾವಳಿ, ಮಲೆನಾಡು, ಮೈದಾನ. You Pitrike maths. ಬೆಳಗ್ಗೆ ಐದು ಮೂವತ್ತಕ್ಕೆ ಬರಬೇಕಾದ ಬಸ್ಸು ನಲವತ್ತೈದು ನಿಮಿಷ ತಡವಾಗಿ ಬಂದರೆ ಆಗ ಸಮಯ. ಆಪ್ಷನ್ ಎ ಏಳು ಗಂಟೆ ಇಪ್ಪತ್ತೈದು ನಿಮಿಷ, ಆಪ್ಷನ್ ಬಿ ಆರು ಗಂಟೆ ಹದಿನೈದು ನಿಮಿಷ, ಆಪ್ಷನ್ ಸಿ ಆರು ಗಂಟೆ ನಲವತ್ತೈದು ನಿಮಿಷ, ಐದು ಗಂಟೆ ಇಪ್ಪತ್ತು ನಿಮಿಷ. ಆನ್ಸರ್ ಕಮೆಂಟ್ ಮಾಡಿ. You Pitrike science. ನಿಸ್ತಂತು ಟೆಲಿಗ್ರಾಫನ್ನು ಕಂಡುಹಿಡಿದವರು ಯಾರು? ಮಾರ್ಕೋನಿ. You Pitrike history. ಪ್ರಥಮ ಐತಿಹಾಸಿಕ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಸಂಸ್ಥಾಪಕ ಯಾರು? ಹರ್ಷವರ್ಧನ. You Pitrike Bharat. ಭಾರತೀಯ ಭದ್ರತಾ ಮುದ್ರಣಾಲಯವು ಎಲ್ಲಿ ಸ್ಥಾಪಿಸಲ್ಪಟ್ಟಿದೆ? ನಾಸಿಕ್ ರೋಡ್. You Pitrike ಸಾಹಿತ್ಯ. ನಗುತಿಹೆ ಈಶಾ ಆಡುತಿಹೆ ಗಣೇಶ, ನಗುತಿಹೆ ಈಶಾ ಆಡುತಿಹೆ ಗಣೇಶ, ನೋಡುತಿಹಳು ಮಹಾದೇವಿ ಬರೆಯುತಿಹಳು ಶ್ರೀದೇವಿ, ನೋಡುತಿಹಳು ಮಹಾದೇವಿ ಬರೆಯುತಿಹಳು ಶ್ರೀದೇವಿ, ಯಾರು ಈ ಮಹಾಸ್ವಾಮಿ ಅವನೇ ಕುಮಾರಸ್ವಾಮಿ, ಇವರಿಗೆಲ್ಲ ಮಾಡಿದೆ ನಮಸ್ಕಾರ ಆಯಿತು ಜೀವನೋದ್ಧಾರ, ಇವರಿಗೆಲ್ಲ ಮಾಡಿದೆ ನಮಸ್ಕಾರ ಆಯಿತು ಜೀವನೋದ್ಧಾರ. Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.